ಹಾಯ್ ಎಲ್ರಿಗೂ, ನಾವು ನಮ್ಮ ಫ್ಯಾಮಿಲಿ ಎಲ್ಲರೂ ಟ್ರಿಪ್ ಪ್ಲ್ಯಾನ್ ಮಾಡಿದ್ವಿ ತ್ರೀ ಡೇಸ್ಗೆ. ಸೊ ನಾವೆಲ್ಲರೂ ಹೋಗ್ತಾ ಇದ್ದೀವಿ. ಸೊ ಸ್ಟಾರ್ಟಿಂಗ್ ನಾವು ಗಾಡಿ ಪೂಜೆನ ಮಾಡ್ಕೊಳ್ತಾ ಇದ್ದೀವಿ ಹೊರಡೋ ಮುನ್ನ. ಸೊ ಹಾಗೆ entertainmentಗೆ ನಾವು ಮೈಕ್ ತೊಗೊಂಡಿದ್ವಿ. ಸೊ ಎಲ್ಲರೂ ಹಾಡು ಹೇಳ್ತಾ ಇದ್ದೀವಿ.
ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜ. छोटी सी बड़ी हो गई. ಕರುನಾಡೆ.
ಎಲ್ಲ ನಮ್ಮ ಫ್ಯಾಮಿಲಿ ಹಾಡು ಹೇಳ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋದ್ವಿ. ಹಾಗೆ ಟೀ ಕುಡಿತಾ ಒಂದು ಸೆಲ್ಫಿ ತೊಗೊಂಡ್ವಿ. ಹಾಗೆ ಫಸ್ಟ್ ಜೋಗ್ ಫಾಲ್ಸ್ ರೀಚ್ ಆದ್ವಿ. ಮಾರ್ನಿಂಗ್ ವ್ಯೂ ಪಾಯಿಂಟ್ಗೆ ಹೋಗಿ ವ್ಯೂ ನೋಡ್ತಾ ಇದ್ವಿ. ಅಲ್ಲಿರೋ ಸನ್ರೈಸ್ ಆಗ್ತಿರೋದನ್ನು ಸಹ ನೋಡಿದ್ವಿ. ಜೋಗ್ ಫಾಲ್ಸಿಂದ ಬಂದ ತಕ್ಷಣ ತಿಂಡಿ ಟೈಮ್ ಆಗಿತ್ತು. ಸೊ ಎಲ್ಲರೂ ಹಾಗೆ ಹೊಟ್ಟೆ ಹಸಿವು ಅಂತಿದ್ರು. ಸೊ ಎಲ್ರಿಗೂ ವಾಂಗಿಬಾತ್ ಮಾಡಿ ಅಲ್ಲೇ ತಿನ್ಕೊಂಡು ಕೂತಿದ್ವಿ. ಅಲ್ಲಿಂದ ನೆಕ್ಸ್ಟ್ ನಾವು ಹೊರಟಿದ್ದೆ ಅಪ್ಸರ ಅಪ್ಸರಕೊಂಡ ಫಾಲ್ಸ್ಗೆ. ಅಲ್ಲಿ ಎಲ್ಲರೂ ಎಲ್ಲೋ ಹೋಗಿದ ತಕ್ಷಣ ನೀರಲ್ಲಿ ಬಿದ್ದುಬಿಟ್ವಿ. ಅಲ್ಲಿಂದ ಎಲ್ಲರೂ ನೀರಲ್ಲಿ ಆಟ ಆಡ್ಕೊಂಡು ಹಾಗೆ ಅಲ್ಲೇ ನಿಲ್ಲಿಸ್ಕೊಂಡು ಟೊಮೆಟೊ ಗ್ರೇವಿ ಮತ್ತು ಚಪಾತಿ ಮಾಡ್ಕೊಂಡು ಊಟ ಮಾಡ್ಕೊಂಡು ಅಲ್ಲಿಂದ ಮುರುಡೇಶ್ವರಕ್ಕೆ ಹೊರಟ್ವಿ. ಮುರುಡೇಶ್ವರದಲ್ಲಿ ಫಸ್ಟ್ ಹೋಗಿದ ತಕ್ಷಣ ನಾವು ಆಟ ಆಡಿದ್ದೆ ಮತ್ತೆ ಬೀಚಲ್ಲೇ ಆಟ ಆಡಿದ್ವಿ ಸ್ವಲ್ಪ ಹೊತ್ತು. ಅಲ್ಲಿಂದ ದೇವ್ರ ದರ್ಶನ ಮಾಡ್ಕೊಂಡು ಅಲ್ಲೇ ಮುರುಡೇಶ್ವರದಲ್ಲೇ ಊಟ ಮಾಡಿ ಅಲ್ಲಿಂದ ನಾವು ನೆಕ್ಸ್ಟ್ ಉಡುಪಿಗೆ ರೀಚ್ ಆದ್ವಿ.
ಡೇ ಟು ಟ್ರಿಪ್ನ ಎಲ್ಲೆಲ್ಲಿ ಹೋದ್ವಿ, ಯಾವ ಪ್ಲೇಸ್ ಹೋದ್ವಿ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಇವಾಗ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ನಮ್ಮ ವ್ಲಾಗ್ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್ ಹಾಗೂ
ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.